ಪ್ರೀತಿಯ Janadhwani ಕೇಳುಗರಿಗೆಲ್ಲ ಗಾದೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಈ ದಿನ ನಾವು ಅತಿಆಸೆಗತಿಗೇಡು ಎಂಬ ಒಂದು ಗಾದೆಯನ್ನು ಕುರಿತು ತಿಳಿಯೋಣ. ಕೇಳುಗರೆ, ಈ ಗಾದೆ ಹಿರಿಯರು ಹೇಳಿದ ಒಂದು ಅನುಭವದ ನುಡಿಮುತ್ತುಗಳು. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ಈ ಒಂದು ಗಾದೆ ಇದು ಸಹ ಪ್ರಸಿದ್ಧವಾಗಿದೆ. ಮನುಷ್ಯನಿಗೆ ಆಸೆ ಇರಬೇಕು. ಆಸೆ ಮನುಷ್ಯನ ಸಹಜ ಪ್ರವೃತ್ತಿ. ಆಸೆ ಇಲ್ಲದವ ಬದುಕಲಾರ. ಆಸೆಯೇ ಉತ್ಸಾಹದ ಜನನಿ. ಅದು ಜೀವನದ ಸಂಚಾಲಕ ಶಕ್ತಿ. ಆಸೆಯ ಆಸರೆ ಇಲ್ಲದಿದ್ದರೆ ಮನುಷ್ಯ ಕಾಡು ಪ್ರಾಣಿಯಂತೆ ಜೀವಿಸುತ್ತಿದ್ದ. ಆದರೆ ಆಸೆಯು ಹಿತಮಿತವಾಗಿರಬೇಕು. ಅತಿಯಾದ ಆಸೆ ದುಃಖಕ್ಕೆ ಮೂಲ ಎಂದು ಬುದ್ಧ ಸಹ ಹೇಳಿದ್ದಾರೆ. ಅತಿಯಾದರೆ ಅಮೃತವೂ ಕೂಡ ವಿಷವಾಗುತ್ತದೆ. ಅತಿ ಆಸೆಯಿಂದ ಮನುಷ್ಯ ನೆಮ್ಮದಿಯನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಇದಕ್ಕೆ ಒಂದು ಉದಾಹರಣೆಯನ್ನು ನೋಡೋದಾದರೆ, ಪ್ರತಿದಿನ ಚಿನ್ನದ ಮೊಟ್ಟೆಯನ್ನು ಹಿಡಿತಿದ್ದಂತಹ ಕೋಳಿಯನ್ನು ಪಡೆದ ರೈತನೊಬ್ಬನು ಒಂದೇ ಬಾರಿಗೆ ಶ್ರೀಮಂತನಾಗಬೇಕೆಂಬ ಅತಿ ಆಸೆಯಿಂದ ಆ ಕೋಳಿಯ ಹೊಟ್ಟೆಯನ್ನು ಸೀಳಿ ಒಂದೂ ಸಿಗದೆ ನಿರಾಸೆಯಾಗಿರ್ತಕ್ಕಂಥ ಕಥೆಯನ್ನು ನಾವೀಗಾಗಲೇ ಕೇಳಿದ್ದೀವಿ. ಹಾಗೆಯೇ ಒಬ್ಬ ರೈತ ದೇವರಿಂದ ಮುಟ್ಟಿದ್ದೆಲ್ಲ ಚಿನ್ನವಾಗಬೇಕೆಂದು ವರವನ್ನು ಪಡೆದು ತನ್ನ ಮಗಳನ್ನು ಸಹ ಅವನು ಮುಟ್ಟುಬಿಡ್ತಾನೆ. ಆ ಮುಟ್ಟಿದಂತಹ ಸಂದರ್ಭದಲ್ಲಿ ಆಕೆಯೂ ಸಹ ಚಿನ್ನದ ಗೊಂಬೆ ಆಗೋಗ್ತಾಳೆ. ಯಾವಾಗ ತನ್ನ ಮಗಳು ಚಿನ್ನದ ಗೊಂಬೆ ಆದ್ಲೋ ಆಗ ಆ ರೈತ ದುಃಖ ಪಡ್ತಾನೆ. ಹೀಗೆ ಸಾಕಷ್ಟು ನಿದರ್ಶನಗಳನ್ನು ಅಥವಾ ಕತೆಗಳನ್ನು ನಾವು ಕೇಳಿದ್ದೀವಿ. ಅತಿ ಆಸೆಯನ್ನು ನಾವು ಪಟ್ಟಾಗ ಅದರಿಂದ ದುಃಖ ಅಂತಕ್ಕಂಥದ್ದು ಕಟ್ಟಿಟ್ಟ ಬುತ್ತಿ. ಅದಕ್ಕೆ ಅತಿ ಆಸೆ ಗತಿಗೇಡು ಎಂಬುದಾಗಿ. ಇದಕ್ಕೆ ಒಂದು ಕಥೆಯನ್ನು ಹೇಳೋದಾದರೆ, ಒಂದು ಕೋತಿ ಹಾಗೂ ಮೊಸಳೆಯ ನಡುವೆ ನಡೆದಂಥ ಒಂದು ಘಟನೆಯನ್ನು ನಾವು ನೋಡೋಣ. ಒಂದು ನದಿಯಲ್ಲಿ ಮೊಸಳೆ ತನ್ನ ಹೆಂಡತಿಯೊಡನೆ ಅದು ವಾಸವಾಗಿರುತ್ತದೆ, ಒಂದು ಮೊಸಳೆ. ಹಾಗೆಯೇ ಈ ಮೊಸಳೆಗೆ ಅಲ್ಲಿ ಒಂದು ಕೋತಿ ಪರಿಚಯವಾಗಿರ್ತದೆ. ಈ ಕೋತಿಗೂ ಮೊಸಳೆಗೂ ಒಂದು ಸ್ನೇಹ ಬೆಳೆಯುತ್ತದೆ. ಈ ನದಿಯನ್ನು ದಾಟಿ ಆ ಕಡೆ ದಡದಲ್ಲಿ ಒಂದು ಮರ, ಅಲ್ಲಿ ಆ ಮರದಲ್ಲಿ ಹಣ್ಣುಗಳಿಂದ ಕೂಡಿರ್ತಕ್ಕಂಥ ಮರಗಳು ಯಥೇಚ್ಛವಾಗಿರುತ್ತೆ, ಒಂದು ತೋಟ. ಈ ಕೋತಿ ಆ ಹಣ್ಣುಗಳನ್ನು ತಿನ್ನಬೇಕು ಅಂತ ಹೇಳಿದ್ರೆ ಅದು ನದಿಯನ್ನು ದಾಟಬೇಕು. ಇಂತಹ ಸಂದರ್ಭದಲ್ಲಿ ಹೇಗಿದ್ದರೂ ಮೊಸಳೆಯೊಡನೆ ಅದಕ್ಕೆ ಸ್ನೇಹವಾಗಿರುತ್ತಲ್ಲ, ಮೊಸಳೆಯನ್ನು, ಮೊಸಳೆಯಣ್ಣ ಮೊಸಳೆಯಣ್ಣ, ನನ್ನನ್ನು ನೀನು ಆ ಕಡೆ ದಡಕ್ಕೆ ಕರ್ಕೊಂಡೋಗಿ ಬಿಟ್ಟರೆ ನಾನು ಹೊಟ್ಟೆ ತುಂಬ ಹಣ್ಣುಗಳನ್ನು ತಿನ್ಬೋದು, ಹಾಗೂ ನಿನಗೂ ಬೇಕಾದಷ್ಟು ಹಣ್ಣುಗಳನ್ನು ನಾನು ಕೊಡ್ತೀನಿ ಎಂಬುದಾಗಿ ಹೇಳುತ್ತೆ. ಈ ಮಾತಿಗೆ ಒಪ್ಪಿದಂಥ ಮೊಸಳೆ ಏನು ಮಾಡುತ್ತೆ, ಆಯಿತು ಅಂತ ಒಪ್ಪಿ ಕೋತಿಯನ್ನು ತನ್ನ ಬೆನ್ನ ಮೇಲೆ ಕೂರಿಸ್ಕೊಂಡು ಈ ಕಡೆ ದಡದಿಂದ ಆ ಕಡೆ ದಡಕ್ಕೆ ಕರೆದುಕೊಂಡೋಗಿ ಪ್ರತಿನಿತ್ಯ ಬಿಡ್ತಾ ಇರುತ್ತೆ. ಆಗ ಹೋಗಿ ಕೋತಿ ತನಗೆ ಬೇಕಾದಂಥ ಹಣ್ಣುಗಳನ್ನು ತಿಂದು ಮತ್ತೆ ಸಂಜೆ ಅದು ಈ ಕಡೆ ದಡಕ್ಕೆ ಬಂದು ತನ್ನ ಮನೆಯನ್ನು ಸೇರುತ್ತೆ. ಇದು ನಿರಂತರವಾಗಿ ನಡೀತಾನೇ ಇರ್ತದೆ. ಒಂದು ದಿನ ಈ ಮೊಸಳೆಯ ಹೆಂಡತಿ ಆ ಮೊಸಳೆಯನ್ನು ಕುರಿತು ಕೇಳುತ್ತೆ, ಪ್ರತಿನಿತ್ಯ ನೀವು ಬೆಳಗ್ಗೆ ಹೋದರೆ ಸಂಜೆ ಬರ್ತೀರಲ್ಲ, ಎಲ್ಲಿಗೆ ಹೋಗ್ತೀರಿ, ಏನು ಮಾಡ್ತೀರಿ ಎಂಬುದಾಗಿ ಕೇಳಿದಾಗ ಆ ಮೊಸಳೆ ತನಗೆ ಕೋತಿ ಸ್ನೇಹವಾಗಿರುವುದನ್ನು ಮತ್ತು ಆ ಕೋತಿಯನ್ನು ನಾನು ಆ ದಡಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿರ್ತಕ್ಕಂಥ ಹಣ್ಣುಗಳನ್ನು ಕೋತಿ ತಿಂತಕ್ಕಂಥ ಒಂದು ಎಲ್ಲ ಘಟನೆಯನ್ನು ತನ್ನ ಹೆಂಡತಿಗೆ ವಿವರಿಸಿ ಹೇಳುತ್ತೆ. ಈ ವಿವರಿಸಿ ಹೇಳದಂತಹ ಸಂದರ್ಭದಲ್ಲಿ ಆ ಹೆಂಡತಿ ಮೊಸಳೆ ಒಂದು ದುರಾಸೆಯನ್ನು ಗಂಡನಲ್ಲಿ ಹೇಳುತ್ತೆ. ಏನಂತಪ್ಪ ಅಂತ ಹೇಳಿದ್ರೆ, ನೀವು ಪ್ರತಿನಿತ್ಯ ಎಷ್ಟೊಂದು ಹಣ್ಣುಗಳನ್ನೆಲ್ಲ ತರ್ತೀರಾ, ಈ ಹಣ್ಣುಗಳನ್ನು ತಿಂದು ನಾವು ಹೇಗೋ ಜೀವನ ಮಾಡ್ತಾಯಿದ್ದೀವಿ, ಆದರೆ ಈ ಹಣ್ಣುಗಳನ್ನು ತಿಂದಂತಹ ಆ ಕೋತಿ ಹೃದಯ ಅಥವಾ ಆ ಕೋತಿ ಇನ್ನೆಷ್ಟು ರುಚಿಯಾಗಿರ್ಬೋದು, ನನಗೆ ಆ ಕೋತಿಯನ್ನು ತಿನ್ನಬೇಕೆಂಬತಕ್ಕಂಥ ಆಸೆಯಾಗಿದೆ ಎಂಬುದಾಗಿ ತನ್ನ ಆಸೆಯನ್ನು ಗಂಡನ ಬಳಿ ಹೇಳ್ಕೊಳ್ಳುತ್ತೆ. ಆಗ ಈ ಗಂಡ ಮೊಸಳೆ ಏನು ಮಾಡುತ್ತೆ, ಯಾಕೋ ಹೆಂಡತಿ ಆಸೆ ಪಡ್ತಾ ಇದ್ದಾಳೆ ಎಂಬುದಾಗಿ ಯೋಚಿಸಿ, ಹೇಗಿದ್ರೂ ನಾಳೆ ಕೋತಿ ಬರ್ತದಲ್ಲ, ಆ ಸಂದರ್ಭದಲ್ಲಿ ಆತನನ್ನು ಆ ದಡಕ್ಕೆ ಬಿಡುವಂಥ ಸಂದರ್ಭದಲ್ಲಿ ಕರ್ಕೊಂಡು ಬಂದು ನನ್ನ ಹೆಂಡತಿಗೆ ಕೊಟ್ಟರೆ ಆ ಕೋತಿಯನ್ನು ಆಹಾರವಾಗಿ ತಿಂದು ಅವಳ ಆಸೆಯನ್ನು ಈಡೇರಿಸ್ಬೋದು ಎಂಬುದಾಗಿ ಇದು ಸಹ ಆಲೋಚನೆಯನ್ನು ಮಾಡುತ್ತೆ. ಹೀಗೆ ಆಲೋಚನೆಯನ್ನು ಮಾಡಿದಂತಹ ಸಂದರ್ಭದಲ್ಲಿ ಕೋತಿ ಬರ್ತದೆ ಎಂದಿನಂತೆ ಬಂದಾಗ ಈ ದಡದಿಂದ ಆ ದಡಕ್ಕೆ ಹೋಗಬೇಕು. ಆ ದಡಕ್ಕೆ ಹೋಗತಕ್ಕಂಥ ಸಂದರ್ಭದಲ್ಲಿ ಮೊಸಳೆ ಎಂದಿನಂತೆ ತನ್ನ ಬೆನ್ನ ಮೇಲೆ ಕೂರಿಸ್ಕೊಂಡು ಹೋಗ್ತಾ ನದಿಯ ಮಧ್ಯಭಾಗಕ್ಕೆ ಬಂದಾಗ ತನ್ನ ಮನದ ಹಿಂಗಿತವನ್ನು, ತನ್ನ ಹೆಂಡತಿ ಪಟ್ಟಿರ್ತಕ್ಕಂಥ ಆಸೆಯನ್ನು ಹೇಳುತ್ತೆ. ಕೋತಿಯಣ್ಣ ಕೋತಿಯಣ್ಣ, ನನ್ನ ಹೆಂಡತಿ ನಿನ್ನನ್ನು ತಿನ್ನಬೇಕು, ನಿನ್ನ ಹೃದಯವನ್ನು ತಿನ್ನಬೇಕು ಎಂಬುದಾಗಿ ಆಸೆ ಪಟ್ಟಿದ್ದಾಳೆ. ಹಾಗಾಗಿ ಅವಳ ಆಸೆಯನ್ನು ನಾನು ಈಡೇರಿಸಬೇಕು, ನಿನ್ನನ್ನು ಅವಳ ಬಳಿಗೆ ಕರ್ಕೊಂಡು ಹೋಗ್ತೀನಿ ಎಂಬುದಾಗಿ ಹೇಳುತ್ತೆ. ಹೀಗೆ ಹೇಳಿದಾಗ ಕೋತಿಯಲ್ಲಿ ಒಂದು ಜಾಣ್ಮೆಯನ್ನು ಅಥವಾ ಜಾಣ್ಮೆಯ ನಡೆಯನ್ನು ಅದು ಪ್ರದರ್ಶಿಸುತ್ತೆ. ಯಾವಾಗ ಮೊಸಳೆ ಈ ರೀತಿ ಹೇಳಿದಾಗ ಕೋತಿ ಹೇಳುತ್ತೆ, ಅಯ್ಯೋ ಮೊಸಳೆ ಅಣ್ಣ, ಈ ಮಾತನ್ನು ನೀನು ಮೊದಲೇ ಹೇಳೋದಲ್ವಾ? ನಿನ್ನ ಹೆಂಡತಿ ನನ್ನ ಹೃದಯವನ್ನು ತಿನ್ನಬೇಕು ಅಂತ ಹೇಳಿದರೆ ನಾನು ಮೊದಲೇ ನನ್ನ ಹೃದಯನ ತಗೋಬರ್ತಾ ಇದ್ದೆ. ನಾನು ಆ ದಡದಲ್ಲಿರ್ತಕ್ಕಂಥ ಮರದ ಮೇಲೇ ನನ್ನ ಹೃದಯನ ಬಿಟ್ಟು ಬಂದಿದ್ದೀನಿ. ನಡಿ, ಇಬ್ಬರು ಹೋಗಿ ಆ ಹೃದಯನ ತಗೊಂಡು ಬರೋಣ, ಆಗ ನಿನ್ನ ಹೆಂಡತಿಗೆ ಕೊಡ್ಬೋದು ಎಂಬುದಾಗಿ ಹೇಳುತ್ತೆ. ಈ ಮಾತನ್ನು ಕೇಳಿದಂಥ ಮೊಸಳೆ ಆ ನದಿಯ ಮಧ್ಯದಿಂದ ಮತ್ತೆ ಆ ದಡಕ್ಕೆ ಕೋತಿಯನ್ನು ಕರೆದುಕೊಂಡು ಬರುತ್ತೆ. ಬಂದಂತಹ ಸಂದರ್ಭದಲ್ಲಿ ಆ ಕೋತಿ ಸರಕ್ಕನೆ ಮರವನ್ನು ಹೇರಿ, ಎಲ್ಲ ಮೋಸಗಾರ ಮೊಸಳೆ, ಪ್ರತಿನಿತ್ಯ ನಾನು ನಿನಗೆ ಬಗೆ ಬಗೆಯ ಹಣ್ಣುಗಳನ್ನು ಕೊಟ್ಟು ನಿನ್ನ ಸ್ನೇಹವನ್ನು ಮಾಡಿ ನನ್ನ ಪ್ರಾಣ ಸ್ನೇಹಿತ ಎಂಬುದಾಗಿ ತಿಳಿದುಕೊಂಡಿದ್ದೆ. ಆದರೆ ನೀನು ನನ್ನ ಪ್ರಾಣವನ್ನೇ ತೆಗಿಲಿಕ್ಕೆ ನೋಡಿದೆ, ನಾನಿನ್ನು ಬರಲ್ಲ ಹೋಗು ಎಂಬುದಾಗಿ ಹೇಳಿ ತನ್ನ ಸ್ನೇಹವನ್ನು ಅದು ಮುರಿದು ಬಿಡುತ್ತೆ. ಯಾವಾಗ ಕೋತಿ ತನ್ನ ಸ್ನೇಹವನ್ನು ಕಳೆದುಕೊಳ್ತೋ ಈ ಮೊಸಳೆಗೆ ಪ್ರತಿನಿತ್ಯ ಸಿಗ್ತಿದ್ದಂಥ ಹಣ್ಣುಗಳು ಸಹ ಸಿಕ್ತಾಗ್ತವೆ. ಹೆಂಡತಿಯ ಮಾತನ್ನು ಕೇಳಿ, ಹೆಂಡತಿಯ ದುರಾಸೆಯನ್ನು ಕೇಳಿ ಆ ಕೋತಿಯ ಹೃದಯವನ್ನು ತಿನ್ನಬೇಕು ಎಂಬುದಾಗಿ ಆಸೆ ಪಟ್ಟಂತಹ ಆ ಮೊಸಳೆಗಳಿಗೆ ಪ್ರತಿನಿತ್ಯ ಸಿಗ್ತಾ ಇರತಕ್ಕಂಥ ಹಣ್ಣುಗಳು ಇಲ್ಲದಾಗ್ತದೆ. ನಿರಾಸೆಯಿಂದ ಆ ಗಂಡ ಹೆಂಡತಿ ಮೊಸಳೆ ನದಿಯಲ್ಲಿ ಆಹಾರಕ್ಕಾಗಿ ಮತ್ತೆ ಅವು ಪರಿತಪಿಸುವಂತಾಗುತ್ತೆ. ಈ ಕಥೆಯಿಂದ ಕೇಳುಗರೆ, ಆಸೆ ಪಡಬೇಕು, ಆದರೆ ಅತಿ ಆಸೆಯನ್ನು ಪಟ್ಟಾಗ ಏನಾಗುತ್ತದೆ ಅಂತಕ್ಕಂಥ ಒಂದು ನೀತಿಯನ್ನು ತಿಳಿದ್ವಿ. ಅಂದರೆ ಆ ಮೊಸಳೆಗಳಿಗೆ ಪ್ರತಿನಿತ್ಯ ಹಣ್ಣು ಹಂಪಲುಗಳು ಸಿಗ್ತಾಯಿತ್ತು. ಅತಿಯಾಗಿ ಆಸೆಪಟ್ಟು ಆ ಹಣ್ಣನ್ನು ತಿಂದಿರ್ತಕ್ಕಂಥ ಕೋತಿಯನ್ನೇ ತಿನ್ನಬೇಕೆಂಬುದಾಗಿ ತೀರ್ಮಾನಿಸಿದಾಗ ಕೋತಿಯೂ ಸಿಗಲಿಲ್ಲ, ಹಣ್ಣೂ ಸಿಗಲಿಲ್ಲ, ಕೊನೆಗೆ ನಿರಾಸೆಯಾದವು. ಅದಕ್ಕೆ ಹೇಳ್ತಕ್ಕಂಥದ್ದು, ಯಾವತ್ತೂ ಆಸೆ ಇರಬೇಕು, ಆದರೆ ಅತಿಯಾದ ಆಸೆ ಇರಬಾರದು ಎಂಬುದಾಗಿ. ಇದಾಗಿತ್ತು ಇವತ್ತಿನ ಗಾದೆ ಕಾರ್ಯಕ್ರಮದ ವಿಷಯ. ಮತ್ತೊಂದು ವಿಷಯದೊಡನೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೂ ಕೇಳ್ತಾ ಇರಿ. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.